ರಾಷ್ಟ್ರೀಯ ಹಬ್ಬ ಆಚರಣಾ ಪೂರ್ವಭಾವಿ ಸಭೆಯಲ್ಲಿ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳ ಗೈರು. ಸಚಿವರ ಕ್ಷೇತ್ರದಲ್ಲಿ ಅಧಿಕಾರಿಗಳಿಗೆ ಇಲ್ಲ ಶಿಸ್ತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಖ್ಯಾತನಹಳ್ಳಿ ಮಂಜು ಅಸಮಾಧಾನ ವ್ಯಕ್ತಪಡಿಸಿದರು. ಇಂದು ತಾಲೂಕು ಆಡಳಿತ ನ್ಯಾಯಾಲಯ ಸಭಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಪೂರ್ವಭಾವಿ ಸಭೆ ಜರುಗಿದ್ದು, ಈ ಸಭೆಗೆ ಕೆಲ ಸರ್ಕಾರಿ ಅಧಿಕಾರಿಗಳೇ ಗೈರು ಹಾಜರಾಗಿದ್ದು, ಕರ್ನಾಟಕ ದಸಂಸ ಸಮಿತಿ ಅಸಮಾಧಾನ ವ್ಯಕ್ತಪಡಿಸಿತು. ಜೊತೆಗೆ ಸಂಘಟನೆಗಳನ್ನು ಪೂರ್ವಭಾವಿ ಸಭೆಗಳಿಗೆ ಆಹ್ವಾನ ಮಾಡಿಲ್ಲ ಎಂದು ಆರೋಪಿಸಿದರು. ಈ ವಿಚಾರವಾಗಿ ಚಾಮುಂಡಿ ನ್ಯೂಸ್ ವಾಹಿನಿಯೊಂದಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಇವತ್ತು ಏನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಾಲೂಕು ಕಚೇರಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿರ್ತಾರೆ. ಆ ಪೂರ್ವಭಾವಿ ಸಭೆಗೆ ನೀವು ಕೂಡ ಆಗಮಿಸಿರ್ತೀರಿ. ಆ ಪೂರ್ವಭಾವಿ ಸಭೆಯಲ್ಲಿ ಕೆಲವು ವಿಚಾರಗಳನ್ನ ನಾನು ಕೇಳ್ಪಟ್ಟೆ. ಆ ತಾಲೂಕು ಅಧಿಕಾರಿಗಳು ಪೂರ್ವಭಾವಿ ಸಭೆಯಲ್ಲಿ ಗೈರು ಹಾಜರಾಗ್ತಾ ಇರೋ ಅನ್ನೋ ಅನ್ನುವಂಥ ಒಂದು ವಿಚಾರವನ್ನು ನೀವು ಪ್ರಸ್ತಾಪ ಪಡ- ಪಡಿಸಿದ್ರಿ. ಈ ವಿಚಾರವಾಗಿ ನೀವು ಏನು ಹೇಳ್ತೀರಿ ಸರ್?
ನೋಡಿ, ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಪೂರ್ವಭಾವಿ ಸಭೆಯನ್ನು ಇವತ್ತು ದಿನಾಂಕ ಈ ದಿನಕಾಲ ತಾಲೂಕು ಆಫೀಸಲ್ಲಿ ಸಭೆಯನ್ನು ಕರೆದಿದ್ದರು. ಆದರೆ ಈ ಸಭೆಗೆ ತಾಲೂಕಿನ ಉನ್ನತ ಅಧಿಕಾರಿಗಳೇ ಗೈರು ಹಾಜರಾಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ರಾಷ್ಟ್ರೀಯ ಹಬ್ಬ ಇದು. ಸಾರ್ವಜನಿಕವಾಗಿ ರಾಷ್ಟ್ರೀಯ ಹಬ್ಬ ಮಾಡ್ತಕ್ಕಂತಹ ಸಮಿತಿ ಒಳಗಡೆ ಇವತ್ತು ತಾಲೂಕು ಆಫೀಸಲ್ಲಿ ಮುಖ್ಯವಾದಂಥ ಅಧಿಕಾರಿಗಳೇ ಇವತ್ತು ಗೈರು ಹಾಜಾಗ ಹಾಜರ ಹಾಜರಾಗಿದ್ದಾರೆ ಅಂತಂದರೆ ಇವತ್ತು ತಾಲೂಕು ಆಡಳಿತ ಯಾವ ಮಟ್ಟಕ್ಕೆ ರಾಷ್ಟ್ರೀಯ ಹಬ್ಬ ಆಚರಣೆ ಮಾಡ್ತಿದೆ ಅಂತ ನಮಗೆ ಸ್ವಲ್ಪ ಆ, ಅನುಮಾನ ಬಂದಿದೆ. ಏಕೆಂದರೆ ಒಂದು ರಾಷ್ಟ್ರೀಯ ಹಬ್ಬ ಇವತ್ತು.
ದಿನಾಚರಣೆಯ ಮೀಟಿಂಗ್ನ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರೆದಿದ್ರು. ಅಲ್ಲಿ ಗ್ರೇಡ್ ಟು ತಹಸೀಲ್ದಾರರು ಹಾಜರಿದ್ದರು. ಅವರ ಇದರಲ್ಲಿ ಇವತ್ತು ತಾಲೂಕು ಆಡಳಿತ ಏನು ಪ್ರಮುಖ ಅಧಿಕಾರಿಗಳು ಇವತ್ತು ತಾಲೂಕು ಮಟ್ಟದ ಮೀಟಿಂಗ್ಗೆ ಇರಲಿಲ್ಲ. ಮತ್ತು ಸಂಘ ಸಂಸ್ಥೆಯ ಪದಾಧಿಕಾರಿಗಳಾಗಲಿ ಅಥವಾ ಸಾರ್ವಜನಿಕ ಲೀಡರ್ಗಳಾಗಲಿ ಯಾರನ್ನೂ ಕೂಡ ಇವತ್ತು ಮೀಟಿಂಗಿಗೆ ಆಹ್ವಾನ ಮಾಡಿಲ್ಲ. ಇಲ್ಲಿ ಏನಾಗಿದೆ ಅಂತಂದರೆ, ಏನು ಯಾರಿಗೆ ಒಬ್ಬ ಜನ ಕರೀಲಿಕ್ಕೆ, ಒಬ್ಬ ಸಂಘ ಸಂಸ್ಥೆಯವ್ರು ಕರೀಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಪುಣ್ಯಾತ್ಮನಿಗೆ ಯಾರು ಏನು ಅಂತ ಅನ್ನೋದು ಗೊತ್ತೇ ಇಲ್ಲ. ಅಂತನೊಬ್ಬನ ಹುಡುಗನ ಮಡಿಕೊಂಡು ಅವ್ರು ಇವತ್ತು ಮೀಟಿಂಗ್ ಕರೀಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮುಂಚೆ ಒಬ್ಬಿದ್ದ ಆನಂದ್ ಸಿಂಗ್ ಅಂತ, ಪ್ರತಿಯೊಬ್ಬರು ಮೀ ನಂಬರ್ ಮಡಿಕೊಂಡಿಂದ ಪ್ರತಿಯೊಬ್ಬರನ್ನು ಕರಿತಿದ್ರು. ಪ್ರತಿಯೊಬ್ಬ ಮೀಟಿಂಗ್ ತುಂಬ ಅದ್ಭುತವಾಗಿ ಒಳ್ಳೆ ಚರ್ಚೆ ಆಯ್ತಿತ್ತು. ಅಂಥ ಚರ್ಚೆ ಕೂಡ ಇವತ್ತೇನು ಕಾಣಿಸ್ಲಿಲ್ಲ. ಮುಂದೆ
ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.